ನನ್ನ ಹೆಸರು ಭಾರತಿ ಅಂತ. ನಾನು ಬಸವ ಆಕ್ಯೂ ಅಕಾಡೆಮಿ ಸಂಸ್ಥೆಯಲ್ಲಿ TEM ಕ್ಲಾಸ್ಗೆ ನಾನು ಸೇರಿಕೊಂಡೆ ಇಪ್ಪತ್ತು ಇಪ್ಪತ್ತೈದು ಫೆಬ್ರವರಿಯಲ್ಲಿ. ನನಗೆ ಈ ಮೀಡಿಯಾ ಮೂಲಕ ಈ ಬಸವ ಆಕ್ಯೂ ಅಕಾಡೆಮಿಯಲ್ಲಿ TEM ಕೋರ್ಸ್ ಬಗ್ಗೆ ತಿಳಿಯಿತು. ಸೊ ನಾನು ಸೇರಿಕೊಂಡು ನಮ್ಮ ಮನೇನ ಔಷಧರಹಿತ ಜೀವನ, ಆರೋಗ್ಯಕರವಾದ ಜೀವನವನ್ನು ಮಾಡಬೇಕು ಅಂತ ಮನಸ್ಸಲ್ಲಿ ಇಟ್ಕೊಂಡು, ಧ್ಯೇಯವನ್ನು ಇಟ್ಕೊಂಡು ನಾನು ಬಂದೆ. ಇದರಿಂದ ನನಗೆ ನಮ್ಮ ಮನೆಯಲ್ಲಿ ಔಷಧರಹಿತವಾಗಿ ನಾವು ಚಿಕಿತ್ಸೆಯನ್ನು ಪಡ್ಕೊಂಡು ನಮ್ಮ ಆರೋಗ್ಯವನ್ನು ಹೇಗೆ ಕಾಪಾಡ್ಕೋಬೇಕು ಅಂತ ಅನ್ನೋ ಒಂದನ್ನು ಒಂದನ್ನು ಕಲ್ತ್ಕೊಂಡು ನಾನು ಹಾಗೆ ನನ್ನ ಸುತ್ತಮುತ್ತ ಇರೋರು ಗೆಲ್ಲ ನಾವು ಹೇಗೆ ತಿಳಿಸ್ಕೊಡ್ಬೇಕು ಅಂತ ತಿಳ್ಕೊಂಡಿದ್ದೀನಿ. ಇದನ್ನು ನಮ್ಮ ಬಸವ ಆಕ್ಯೂ ಅಕಾಡೆಮಿಲಿ ಬಸವ ಸರ್ ಅವರು ನಮಗೆ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿರೋದ್ರಿಂದ ಈ ವರ್ಷನೇ ನವೆಂಬರ್ನಲ್ಲಿ ಮತ್ತೆ ಹೊಸ ಕೋರ್ಸು ಜಾಯಿನ್ ಆಗ್ತಾ ಇರೋರಿಗೆ, ಆಸಕ್ತಿ ಇರೋರಿಗೆ, ಆರೋಗ್ಯಕರವಾಗಿರುವಂಥ ಜೀವನವನ್ನು ಪಡಿಬೇಕು, ಚಿಕಿತ್ಸೆ ಇದು ಔಷಧರಹಿತವಾಗಿ ಚಿಕಿತ್ಸೆ ಪಡ್ಕೋಬೇಕು ಅನ್ನೋ ಆಸೆ ಇರೋರು ನವೆಂಬರ್ನಲ್ಲಿ ಹೊಸದಾಗಿ TEM ಕೋರ್ಸ್ ಶುರು ಆಗ್ತಾ ಇದೆ. ನವೆಂಬರ್ನಲ್ಲಿ TEM ಕೋರ್ಸ್ ಸ್ಟಾರ್ಟ್ ಆಗ್ತಾ ಇದೆ. ಯಾರಿಗೆ ಇಂಟ್ರೆಸ್ಟ್ ಇದೆ, ಯಾರಿಗೆ ಔಷಧರಹಿತ ಜೀವನ ಚಿಕಿತ್ಸೆಯನ್ನು ಪಡೆದುಕೊಂಡು ಆರೋಗ್ಯವನ್ನು ಕಾಪಾಡ್ಕೋಬೇಕು ಅನ್ನೋ ಆಸಕ್ತಿ ಇರೋರು ಕೋರ್ಸಿಗೆ ಬಂದು ಜಾಯಿನ್ ಆಗಬಹುದು.